ವರುಣ ವಿಧಾನಸಭಾ ಕ್ಷೇತ್ರದ ಟಿ ನರಸೀಪುರ ತಾಲೂಕಿನ ತುಂಬಲ ಗ್ರಾಮದ ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮಕ್ಕೆ ಪರಿಸರ ಜಾಗೃತಿ ವೇದಿಕೆ ಅಧ್ಯಕ್ಷ ಡಾಕ್ಟರ್ ಮಹೇಂದ್ರ ಸಿಂಗ್ ಕಾಳಪ್ಪ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ತುಂಬಲ ಶಾಲೆಯ ಮುಖ್ಯ ಶಿಕ್ಷಕರ ಜೊತೆಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಜಾಥಾ ನಡೆಸಿ ಮನೆಗಳಿಂದ ವಿದ್ಯಾರ್ಥಿಗಳನ್ನು ವಿಶೇಷ ರೀತಿಯಲ್ಲಿ ಪೂರ್ಣ ಕುಂಭದೊಂದಿಗೆ ಆಟೋಗಳ ಮೂಲಕ ಶಾಲೆಗೆ ಕರೆತಂದು ಗುಲಾಬಿ ಹೂ ನೀಡಿ ಸ್ವಾಗತಿಸಲಾಯಿತು. ಇನ್ನು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಸಮಾಜ ಸೇವಕರಾದ ಡಾಕ್ಟರ್ ಮಹೇಂದ್ರ ಸಿಂಗ್ ಕಾಳಪ್ಪ ಅವರು ತಮ್ಮ ಬಾಲ್ಯದ ದಿನಗಳನ್ನು ಮೆಲುಕು ಹಾಕುತ್ತಾ, ತಂದೆ ತಾಯಿಗಳು ಕೂಲಿ ನಾಲಿ ಮಾಡಿ ತಮಗೆ ವಿದ್ಯಾಭ್ಯಾಸ ಕೊಡಿಸುತ್ತಿದ್ದಾರೆ. ಆದ್ದರಿಂದ ವಿದ್ಯಾರ್ಥಿಗಳು ತಮ್ಮ ತಂದೆ ತಾಯಿಗಳ ಕಷ್ಟವನ್ನು ಅರ್ಥ ಮಾಡಿಕೊಳ್ಳಬೇಕು. ಸರ್ಕಾರಿ ಶಾಲೆಗಳಲ್ಲಿ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳು ಹಾಗೂ ಗುಣಮಟ್ಟದ ಶಿಕ್ಷಣವನ್ನು ನೀಡಲಾಗುತ್ತಿದೆ. ಪೋಷಕರು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ದಾಖಲು ಮಾಡಿ ಎಂದು ಅರಿವು ಮೂಡಿಸಿದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಪಠ್ಯಪುಸ್ತಕ ವಿತರಿಸಲಾಯಿತು. ಜೊತೆಗೆ ಮುಖ್ಯ ಶಿಕ್ಷಕರಾದ ರಾಯಪ್ಪರವರು ತಮ್ಮ ಸ್ವಂತ ಖರ್ಚಿನಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಟಿ ಶರ್ಟ್ ವಿತರಿಸಿದರು. ಇದೇ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ನಂದೀಶ್, ಸದಸ್ಯರಾದ ಗೋಪಾಲ್, ರಮೇಶ್, ಇಂದ್ರಮ್ಮ, ರಾಜೇಶ್ವರಿ, ಸೌಮ್ಯ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿದ್ದರಾಜು, ತುಂಬಲ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಪ್ರದೀಪ್ ಕುಮಾರ್, ಸಿಆರ್ಪಿ ಶ್ರೀಧರ್, ಮುಖ್ಯ ಶಿಕ್ಷಕ ರಾಯಪ್ಪ ಗೌಂಡಿ ಹಾಗೂ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಸ್ಥಳ ಇಲ್ಲಿ ಅವ್ರು ಒಂದು ನಿಗದಿಪಡಿಸಿದ ಸಮಯದಲ್ಲಿ ಹೋಗಿ ಮಕ್ಕಳು ಅವರ ಕ್ರಿಯೇಟಿವಿಟಿಗೆ ತಕ್ಕಂತೆ ಅದನ್ನ ಕಲಿತಾ ಹೋಗ್ತಾರೆ. ಇದು ನಲವತ್ತು ದಿನ ಕಲ್ತ ಮೇಲೆ ಅವರ ನಿಜವಾದ ಆ, ತರಗತಿ ಬೋಧನೆ ಏನಿದೆ ಅದು ಪ್ರಾರಂಭ ಆಗುತ್ತೆ.
ಒಂದು ಕುಂಬಳ ಗ್ರಾಮದಲ್ಲಿ ಒಳ್ಳೆಯ ಶಿಕ್ಷಣ ಕೊಡ್ತಾ ಇರುವ ನಮ್ಮ ಗುರುಗಳಾದ ರಾಯಪ್ಪ ಸಾಹೇಬರು ನನಗೆ ಎರಡನೇ ಸಾರಿ ಬರ್ಮಾಡ್ಕೊಂಡಿದ್ದಾರೆ. ಎಲ್ಲ ನಿಮ್ಮ ನೋಡುವ ಭಾಗ್ಯ ನನಗೆ ಸಿಕ್ಕಿದೆ ಮತ್ತು ವೇದಿಕೆ ಮೇಲೆ ಎಲ್ಲ ಗಣ್ಯಾತಿ ಗಣ್ಯರ ನೋಡುವ ಭಾಗ್ಯ ನನಗೆ ಸಿಕ್ತು. ಇವತ್ತು ಈ ಒಂದು ಕಾರ್ಯಕ್ರಮ ಹಬ್ಬದ ರೀತಿ ಶಾಲಾ ಪ್ರಾರಂಭೋತ್ಸವ ಅಂದ್ರೆ ನನಗೂ ನೆನಪು ಬರ್ತಾ ಇದೆ. ನಾನು ಒಬ್ಬ ವಿದ್ಯಾರ್ಥಿಯಾಗಿ ಇಲ್ಲಿ ನಿಮ್ ತರನೇ ನಾನು ಕುತ್ಕೊಂಡು, ಆ, ನೀವು ಹೇಗೆ ನಾನು ಸರ್ಕಾರಿ ಶಾಲೆನೇ ಓದಿರೋದು ಅದೇ ತರ, ಅಂದ್ರೆ ಇವಾಗ ನೀವೆಲ್ಲ ಬೆಂಚಲ್ಲಿ ಕೂತಿದ್ದೀರ, ನಾವು ಕೆಳಗಡೆ ಕೂತ್ಕೊಂಡೇ ಓದ್ತಾ ಇರುವಂತ ಸಮಯ ಇತ್ತು. ಅದೆಲ್ಲ ನೆನಪು ಬಂತು ನಿಮ್ನೆಲ್ಲ ನೋಡಿ. ಮಕ್ಕಳೇ, ಇಲ್ಲಿ ನಮ್ಮ ರಾಯಪ್ಪನವ್ರನ್ನ ಎಲ್ಲಾ ತರದಲ್ಲಿ ಇವಾಗ ನೋಡಿದ್ರಲ್ಲ, ಅವರು ಈ ಸಂಸ್ಥೆಯನ್ನು ಒಂದು ವಿಶಾಲ ಒಂದು ಭಾವನೆಯಿಂದ ಅವರು ನಿಮ್ಗೆಲ್ಲ ಒಂದು ಒಳ್ಳೆಯ ವಿದ್ಯಾಭ್ಯಾಸಕ್ಕೆ, ಮತ್ತೆ ಇವ್ರು ನೋಡಿ ಇವಾಗ ಎಷ್ಟು ಓಡಾಡ್ಕೊಂಡು ಮಾಡ್ತಾ ಇದ್ದಾರೆ, ಅಬ್ಸರ್ವ್ ಮಾಡಿದ್ರ ಎಲ್ಲಾರು? ಇವರು ಎಲ್ಲರೂ ಕೂಡ ಅವರು ಆ ಅವ್ರು ಮಾಡೋ ಕೆಲಸ ಇವರೇ ಮಾಡ್ತಾ ಇದ್ದಾರೆ, ಇವ್ರು ಮಾಡೋದು ಇವ್ರ ಮನ್ಸ್ ಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ಅದು ನನಗೆ ತುಂಬಾ ಖುಷಿ ತಂತು. ಮತ್ತೆ ಈ ಶಾಲೆಯಲ್ಲಿ ನೀವೆಲ್ಲ ಓದ್ತಾ ಇರೋದು ನೀವೆಲ್ಲ ತುಂಬಾ ಆ ಭಾಗ್ಯವಂತರು ಅಂತ ನಾನು ಈ ಸಂದರ್ಭದಲ್ಲಿ.